ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಸ್ವರ್ಣ ಕಿಚನ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ನಾವು ಮನೆಯಲ್ಲಿ ಶುಂಠಿ ಟೀ ಮಾಡ್ತಾಯಿದ್ದೀವಿ. ಶುಂಠಿ ಟೀ ಮಾಡಬೇಕಂದ್ರೆ ಶುಂಠಿ ಬೇಕಲ್ವ, ಹಾಗಾಗಿ ನಾನು ಯಾವಾಗಲೂ ಮನೆಗೆ ತರಕಾರಿ ತೊಗೊಬಂದಾಗ ಮೊಳಕೆಗಳಿರೋದು ಏನಾದರೂ ಆಗಲಿ, ಶುಂಠಿ ಈರುಳ್ಳಿ ಆ ಥರದ್ದಿದ್ದರೆ ನಾನು ಅದನ್ನು ಪಾಟಲ್ಲಿ ಹೂತಿಟ್ಟಿರ್ತೀನಿ. ಹಾಗೆ ಶುಂಠಿ ಹೂತಿಟ್ಟಿದ್ದೆ, ಶುಂಠಿನೂ ಬಂದಿತ್ತು. ಈಗ ಅದೇ ಶುಂಠಿನೇ ತೊಗೊಂಡು ನಾನೀಗ ಶುಂಠಿ ಹಾಕಿ ಟೀ ಮಾಡ್ತಾಯಿದ್ದೀನಿ. ಈ ರೀತಿ ನಾವು ಯಾವಾಗಲೂ ತರಕಾರಿನ ಅಂಗಡಿಯಿಂದ ತೊಗೊಂಬಂದಾಗ ಬಿಸಾಕೋದು ಬಿಟ್ಟು ಮೊಳಕೆ ಬಂದಿರೋದನ್ನು ಈ ರೀತಿ ಪಾಟಲ್ಲಿ ಹೂತಿಟ್ಬಿಟ್ರೆ ನಮಗೆ ಅದು ಈರುಳ್ಳಿ ಎಲ್ಲನೂ ಟೊಮೆಟೊ ಸಹ ಕೊಳ್ತಿರೋದಿದ್ರೆ ಅದನ್ನು ಪಾಟಲ್ಲಿ ಹಾಕಿಡಿ, ಟೊಮೆಟೊ ಬಂದುಬಿಡುತ್ತೆ. ಹಾಗಾಗಿ ನಾನು ಯಾವಾಗಲೂ ಅಷ್ಟೇ ಶುಂಠಿ ಮೊಳಕೆ ಇರೋದಿದ್ದರೆ ನಾನು ಅದನ್ನು ಈ ರೀತಿ ಊತಿಡ್ತೀನಿ. ಊತಿಟ್ಟಾಗ ಎಮರ್ಜೆನ್ಸಿಗೆ ಆಗುತ್ತೆ, ಮತ್ತು ಫ್ರೆಶ್ ಆಗು ಸಹ ಇರುತ್ತಲ್ವ. ಈಗ ಶುಂಠಿ ಟೀ ಮಾಡೋದಕ್ಕೆ ಫ್ರೆಶ್ ಆಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನಿವತ್ತು ಬೆಲ್ಲ ಹಾಕ್ತಿದ್ದೀನಿ, ಬೆಲ್ಲ ಹಾಕಿ ಶುಂಠಿ ಟೀ ಮಾಡ್ತಾಯಿದ್ದೀನಿ. ಈ ರೀತಿ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ನಾನು ಫಸ್ಟೇ ಕಪ್ನ ಎತ್ತಿಟ್ಕೊಳ್ತಾ ಇದ್ದೀನಿ ಟೀ ಮಾಡೋದಕ್ಕಿಂತ ಮುಂಚೆ, ಯಾಕಂದರೆ ಅಷ್ಟು ಚೆನ್ನಾಗಿರುತ್ತೆ. ಈ ರೀತಿ ನೀವು ಶುಂಠಿ ಅದೇ ರೀತಿ ಬೆಲ್ಲನ ಹಾಕಿ ಟೀ ಮಾಡಿದ್ರೆ, ನಾನು ಹೇಳೋ ರೀತಿಯಲ್ಲಿ ನೀವು ಈ ರೀತಿ ಒಂದ್ಸರಿ ಮಾಡಿ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಮನೆಯಲ್ಲಿ ಪ್ರತಿಯೊಬ್ಬರು ಅಷ್ಟೇ ಟೀನ ಇಷ್ಟಪಡ್ತಾರೆ. ಹಾಗೆ ಯಾರಾದರೂ ಗೆಸ್ಟ್ ಬಂದಾಗ ಈ ರೀತಿ ಮಾಡಿಕೊಡಿ, ಅವ್ರು ಮತ್ತೆ ಯಾವತ್ತು ಎಲ್ಲೇ ಟೀ ಕುಡಿಲಿ, ನಿಮ್ಮ ಮನೆಯಲ್ಲಿ ಕುಡಿದಿರೋ ಟೀನ ಮಾತ್ರ ಅವ್ರು ಮರೆಯೋದಿಲ್ಲ. ಟೇಸ್ಟ್ ಅಷ್ಟು ಚೆನ್ನಾಗಿರುತ್ತೆ ಅಂತ ನಾನು ಹೇಳ್ತೀನಿ. ನಾನು ಹೇಳೋದಕ್ಕಿಂತ ನೀವು ಒಂದ್ಸರಿ ಟ್ರೈ ಮಾಡಿದ್ರೆ ಗೊತ್ತಾಗುತ್ತೆ.
ನಾನೀಗ.
ಶುಂಠಿದಲ್ಲಿ ಒಂದು ಸ್ವಲ್ಪ ನಾನು ಒಂದು ಇಂಚ್ ಆಗೋಷ್ಟು ಶುಂಠಿ ಮಾತ್ರ ಹಾಕ್ಕೊಳ್ತೀನಿ. ಇನ್ನು ಮಿಕ್ಕಿದೆಲ್ಲ ಏನಿದೆ ಈಗ ಇದನ್ನು ಹಾಗೆ ನಾನು ಕಟ್ ಮಾಡಿ ನೀಟಾಗಿ ನಾನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿರ್ತೀನಿ. ನೀವು ಹಾಗೆ ಇಟ್ಟರೂ ಸಹ ಇರುತ್ತೆ, ಒಂದು ಹದಿನೈದು ಇಪ್ಪತ್ತು ದಿನವರೆಗೂ ಫ್ರೆಶ್ ಆಗೇ ಇರುತ್ತೆ. ಇನ್ನು ನೀವು ಒಂದು ತಿಂಗಳವರೆಗೂ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬಹುದು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ. ಹಾಗಾಗಿ ಈಗ ಶುಂಠಿದಲ್ಲಿ ಗಿಡ ಇತ್ತಲ್ವ, ಆ ಗಿಡನೆಲ್ಲ ಕಟ್ ಮಾಡಿ ಅದನ್ನು ಬಿಸಾಕಿ ನಾನು ಬರೀ ಶುಂಠಿನ ಮಾತ್ರ ಕವರಲ್ಲಿ ಹಾಕಿ ನಾನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಳ್ತೀನಿ. ಬನ್ನಿ ಈಗ ನಾವು ಟೀನ ನಾವು ರೆಡಿ ಮಾಡೋಣ. ನಾನಿಲ್ಲಿ ಒಂದು ಇಂಚ್ ಆಗೋಷ್ಟು ಶುಂಠಿನ ಈ ರೀತಿ ನಾನು ಜುಜ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಪೀಸಸ್ ಆಗಿ ಕಟ್ ಮಾಡಿ ಹಾಕ್ಬೋದು, ಅದೇ ಜುಜ್ಬಿಟ್ಟು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಸ್ಟವ್ ಮೇಲೆ ನಾನೊಂದು ಬಾಣಲಿನ ಇಟ್ಕೊಳ್ತೀನಿ. ಈಗ ಈ ಬಾಣಲಿದಲ್ಲಿ ನಾನೀಗ ಒಂದು ಚಿಕ್ಕ ಕಪ್ನ ಇಟ್ಟು ಇದಕ್ಕೆ ನಾನೀಗ ಬಿಳಿ ಬಟ್ಟೆ, ಅಂದರೆ ತೆಳುವಾಗಿರುವಂಥ ಬಿಳಿ ಬಟ್ಟೆನ ನಾನೀಗ ಈ ರೀತಿ ಸುತ್ತಾ ಇದ್ದೀನಿ. ದಾರ ಕಟ್ಬಿಡಿ. ದಾರ ಕಟ್ಟಿದ ನಂತರ ಬಾಣಲಿಗೆ ಸುತ್ತಲೂ ನೀರು ಹಾಕಿ ಒಂದು ಅರ್ಧ ಭಾಗ ಅಷ್ಟು ನೀರು ಹಾಕಬೇಕಾಗುತ್ತೆ. ನೀರು ಹಾಕಿದ ನಂತರ ನನಗೆ ಇದಕ್ಕೆ ನಾವೀಗೇನು ಶುಂಠಿನ ಜೊಜ್ಜಿಟ್ಕೊಂಡಿದ್ವಿ ಆ ಶುಂಠಿನ ಸಹ ನಾನು ಅದರ ಮೇಲೆ ಇಟ್ಕೊಳ್ತಾ ಇದ್ದೀನಿ. ಹಾಗೆ ನಾನಿಲ್ಲಿ ಒಂದೂವರೆ ಟೇಬಲ್ ಸ್ಪೂನ್ ಆಗೋಷ್ಟು ಟೀ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ನಾನಿಲ್ಲಿ ಒಂದು ಎರಡು ಏಲಕ್ಕಿನ ನಾನು ಈ ರೀತಿ ಸಿಪ್ಪೆನ ಸ್ವಲ್ಪ ಸುಲಿದ್ಬಿಟ್ಟು ಅದು ಬೀಜ ಸಿಪ್ಪೆ ಎರಡನ್ನೂ ಸೇರಿಸಿ ಹಾಕ್ಕೊಳ್ತಾ ಇದ್ದೀನಿ. ಎರಡು ಏಲಕ್ಕಿ ಹಾಕ್ಕೊಳ್ಳಿ ಸಾಕಾಗುತ್ತೆ. ಹಾಗೆ ನಾನಿಲ್ಲಿ ಒಂದೂವರೆ ಟೇಬಲ್ ಸ್ಪೂನ್ ಆಗೋಷ್ಟು ಬೆಲ್ಲನ ಪುಡಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಪುಡಿ ಮಾಡಿ ಹಾಕ್ಕೊಂಡ್ರೆ ಅದು ನೀಟಾಗಿ ಕರಗುತ್ತೆ ಅನ್ನೋದು. ಹಾಗಾಗಿ ಈಗ ಎಲ್ಲ ಹಾಕ್ಕೊಂಡಾಯಿತು. ಈಗ ಇದಕ್ಕೆ ನಾವು ಕ್ಯಾಪ್ನ ಕ್ಲೋಸ್ ಮಾಡಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಾವೀಗ ಒಂದು ಇಪ್ಪತ್ತು ನಿಮಿಷ ನಾವು ಕುದಿಸ್ಕೊಳ್ಳೋಣ, ಸಾಕಾಗುತ್ತೆ. ಎಲ್ಲ ನಾವೀಗ ಡಿಕಾಷನ್ ಎಲ್ಲ ನೋಡಿ, ಈಗ ನಾನೀಗ ಓಪನ್ ಮಾಡಿ ತೋರಿಸಿದ್ದೀನಿ. ಇಪ್ಪತ್ತು ನಿಮಿಷ ಆದ ನಂತರ ಡಿಕಾಷನ್ ಎಲ್ಲ ಯಾವ ರೀತಿ ಈಗ ಬಟ್ಲಲ್ಲಿ ಸ್ಟೋರ್ ಆಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಸ್ವಲ್ಪ ಬಿಸಿ ಜಾಸ್ತಿ ಇತ್ತು, ಹಾಗಾಗಿ ನಾನೀಗ ಸ್ಪೂನಲ್ಲಿ ನಾನು ಪ್ಲೇಟ್ಗೆ ತೆಗೆದಿಟ್ಕೊಂಡೆ. ಈಗ ನನಗೆ ಓಪನ್ ಮಾಡಿ ತೋರಿಸ್ತೀನಿ ನೋಡಿ, ಎಷ್ಟು ನೀಟಾಗಿ ಸ್ಟೋರ್ ಆಗಿದೆ ಡಿಕಾಷನ್ ಎಲ್ಲ. ನಾನು ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಕೆಲವೊಂದು ಹೋಟೆಲ್ಗಳಲ್ಲಿ ನಾವು ಟೀ ಕುಡಿದಿರ್ತೀವಿ, ಅಲ್ಲಿ ತುಂಬ ಚೆನ್ನಾಗಿರುತ್ತೆ. ಈಗ ಒಂದು ಹದಿನೈದು ಇಪ್ಪತ್ತು ವರ್ಷ ಹಿಂದೆ ಹೋದರೆ ಅಲ್ಲೆಲ್ಲ ಟೀ ಅಂಗಡಿಗಳಲ್ಲಿ ಈ ರೀತಿ ಡಿಕಾಷನ್ನ ಈ ರೀತಿ ರೆಡಿ ಮಾಡ್ಕೊಂಡು ಮಾಡ್ತಾಯಿದ್ರು, ತುಂಬ ಅಂದರೆ ತುಂಬ ಚೆನ್ನಾಗಿರ್ತಾ ಇತ್ತು. ಈಗಲೂ ಸಹ ಮಾಡ್ತಾರೆ. ಆದರೆ ಮನೆಯಲ್ಲೂ ನಾವು ಈ ರೀತಿ ಯಾವಾಗಲಾದರೂ ಸ್ಪೆಷಲ್ ಗೆಸ್ಟ್ ಯಾರಾದರೂ ಆ ರೀತಿ ಬಂದಾಗ ಅಂಥವ್ರಿಗೆ ಈ ರೀತಿ ಮಾಡಿಕೊಡಿ, ಅವರು ತುಂಬ ಅಂದರೆ ತುಂಬ ಇಷ್ಟಪಡ್ತಾರೆ. ನಾನಿಲ್ಲಿ ಒಂದು ಒನ್ ಫಿಫ್ಟಿ ಎಮ್ ಎಲ್ ಆಗುವಷ್ಟು ಹಾಲನ್ನ ಹಾಕ್ಕೊಂಡಿದ್ದೀನಿ. ಹಾಲು ಮತ್ತು ಹಾಗೆ ಡಿಕಾಷನ್ ಎರಡನ್ನೂ ಹಾಕ್ಕೊಂಡು ಒಂದು ಕುದಿ ತೊಗೊಂಡ್ರೆ ಸಾಕಾಗುತ್ತೆ. ಹಾಲು ಸಹ ಕಾಯಿಸಿರುವಂಥ ಹಾಲನ್ನ ಹಾಕ್ಕೊಳ್ಳಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಈಸಿಯಾಗಿ ಮಾಡ್ಕೋಬೋದು. ಯಾವಾಗಲಾದ್ರೂ ಒಂದ್ಸರಿ ನೀವು ಈ ರೀತಿ ಟ್ರೈ ಮಾಡಿ ನೋಡಿ. ರೆಗ್ಯುಲರಾಗಂತೂ ಮಾಡೋಕ್ಕಾಗಲ್ಲ, ಯಾಕಂದರೆ ಟೀ ಮಾಡೋದಂದರೆ ನಾವು ಐದರಿಂದ ಎಂಟು ನಿಮಿಷದಲ್ಲಿ ಬೇಗ ಮುಗ್ದೋಗ್ಬೇಕು ಅಂತ ಮಾಡ್ತಾ ಇರ್ತೀವಿ. ಅದು ಸ್ವಲ್ಪ ಟೈಮ್ ಇದ್ದಾಗ ಯಾವಾಗಲಾದ್ರೂ ಸ್ಪೆಷಲಾಗಿ ಮಾಡ್ಕೊಂಡು ಕುಡಿಬೇಕು ಅಂದಾಗ ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ ಈ ಟೀ ರೆಸಿಪಿ. ನಿಮ್ಗೆ ಇಷ್ಟ ಆಗಿದ್ರೆ ನೀವು ಸಹ ಟ್ರೈ ಮಾಡಿ ಕಮೆಂಟ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you.